ಆತ್ಮೀಯ 5ನೇ ತರಗತಿಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋ ಪಾಠದಲ್ಲಿ ನಾವು ಪರಿಸರ ಅಧ್ಯಯನ ಪಾಠ 3 ಸಮುದಾಯ ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚಿಸೋಣ. ತಾವು ವಿವಿಧ ವಸತಿ ಶಾಲೆಗಳ ಪ್ರವೇಶ ಪೂರ್ವ ಪರೀಕ್ಷೆಗೆ ತಯಾರಿ ನಡೆಸಿದ್ದೀರಿ. ಈ ಎಲ್ಲ ಪ್ರಶ್ನೋತ್ತರಗಳು ತಮಗೆ ಅನುಕೂಲವಾಗಲಿವೆ. ಪ್ರಶ್ನೆ ಸಂಖ್ಯೆ 1, ಸಮುದಾಯ ಎಂದರೇನು? ಒಂದು ನಿಶ್ಚಿತ ಭೂಪ್ರದೇಶದಲ್ಲಿ ವಾಸಿಸುವ ಜನರ ಸಮೂಹವನ್ನು ಸಮುದಾಯ ಎನ್ನುವರು. ಪ್ರಶ್ನೆ ಸಂಖ್ಯೆ 2, ಸಮುದಾಯದಲ್ಲಿ ಎಷ್ಟು ಪ್ರಕಾರ, ಅವು ಯಾವುವು? ಸಮುದಾಯದಲ್ಲಿ 3 ಪ್ರಕಾರ, ಅವು: 1 ಗ್ರಾಮೀಣ ಸಮುದಾಯ, 2 ನಗರ ಸಮುದಾಯ, 3 ಬುಡಕಟ್ಟು ಸಮುದಾಯ. ಪ್ರಶ್ನೆ ಸಂಖ್ಯೆ 3, ಭಾರತದಲ್ಲಿ ಶೇಕಡ ಎಷ್ಟು ಜನರು ಗ್ರಾಮದಲ್ಲಿ ವಾಸಿಸುತ್ತಾರೆ? ಉತ್ತರ, ಭಾರತದಲ್ಲಿ ಶೇಕಡ 72% ಜನರು ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ವಾಸ ಮಾಡುತ್ತಾರೆ. ಪ್ರಶ್ನೆ ಸಂಖ್ಯೆ 4, ಭಾರತದ ಗ್ರಾಮಗಳಲ್ಲಿ ಶೇಕಡ ಎಷ್ಟು ಜನರು ಕೃಷಿಯೇ ಜೀವನಾಧಾರವಾಗಿದೆ? ಶೇಕಡ 70ರಷ್ಟು ಜನರು ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ 5, ಗ್ರಾಮಗಳಲ್ಲಿ ಕೃಷಿಯೊಂದಿಗೆ ಮಾಡುವ ಉಪಕಸುಬುಗಳು ಯಾವುವು? ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಮೀನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ. ಪ್ರಶ್ನೆ ಸಂಖ್ಯೆ 6, ಕೃಷಿಯೇತರ ಚಟುವಟಿಕೆಗಳು ಯಾವುವು? ನೇಕಾರ, ಬಡಿಗಿ, ಬುಟ್ಟಿ ಹೆಣೆಯುವುದು, ಕಮ್ಮಾರ, ಕುಂಬಾರ ಇವೆಲ್ಲ. ಪ್ರಶ್ನೆ ಸಂಖ್ಯೆ 7, ಗ್ರಾಮಗಳಲ್ಲಿ ಕಂಡುಬರುವ ಸಮಸ್ಯೆಗಳೇನು? ನೈರ್ಮಲ್ಯ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಶಿಕ್ಷಣ ಸಮಸ್ಯೆ, ಉದ್ಯೋಗ ಸಂಬಂಧಿ ಸಮಸ್ಯೆಗಳು ಕಂಡುಬರುತ್ತವೆ. ಪ್ರಶ್ನೆ ಸಂಖ್ಯೆ 8, ಗ್ರಾಮಗಳ ಅಭಿವೃದ್ಧಿಗಾಗಿ ಸರ್ಕಾರ ಕೈಗೊಂಡ ಕಾರ್ಯಕ್ರಮಗಳು ಯಾವುವು? ಗ್ರಾಮೀಣ ವಿದ್ಯಾವಂತ ಯುವಜನರಿಗೆ ಸ್ವಂತ ಉದ್ಯೋಗಕ್ಕಾಗಿ ರೋಜ್ಗಾರ್ ಯೋಜನೆ, ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ, ಗುಣಾತ್ಮಕ ಶಿಕ್ಷಣ ನೀಡಲು ಸರ್ವ ಶಿಕ್ಷಣ ಅಭಿಯಾನ, ಗ್ರಾಮ ನೈರ್ಮಲ್ಯದ ಗುರಿಗಾಗಿ ನಿರ್ಮಲ ಗ್ರಾಮ ಯೋಜನೆ, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಭಾಗ್ಯಲಕ್ಷ್ಮಿ ಯೋಜನೆ, ಬಡವರಿಗೆ ಉಚಿತ ನಿವೇಶನ ಮತ್ತು ಮನೆಗಳನ್ನು ಕಟ್ಟಲು ಸಾಲ ಹಾಗೂ ಅನುದಾನ ನೀಡಲು ಆಶ್ರಯ ಯೋಜನೆಯನ್ನು ಕೈಗೊಂಡಿದೆ. ಪ್ರಶ್ನೆ ಸಂಖ್ಯೆ 9, ಗ್ರಾಮ ನೈರ್ಮಲ್ಯದ ಗುರಿಗಾಗಿ ಯಾವ ಯೋಜನೆ ಹಮ್ಮಿಕೊಂಡಿದೆ? ಗ್ರಾಮ ನೈರ್ಮಲ್ಯದ ಗುರಿಗಾಗಿ ನಿರ್ಮಲ ಗ್ರಾಮ ಯೋಜನೆಯನ್ನು ಹಮ್ಮಿಕೊಂಡಿದೆ. ಪ್ರಶ್ನೆ ಸಂಖ್ಯೆ 10, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಸರ್ಕಾರ ಕೈಗೊಂಡ ಕ್ರಮ ಏನು? ಭಾಗ್ಯಲಕ್ಷ್ಮಿ ಯೋಜನೆ. ಪ್ರಶ್ನೆ ಸಂಖ್ಯೆ 11, ಭಾರತದಲ್ಲಿ ಎಷ್ಟು ಸಾವಿರ ನಗರವಿದೆ? ಭಾರತದಲ್ಲಿ ಸುಮಾರು 5,000 ನಗರಗಳಿವೆ. ಪ್ರಶ್ನೆ ಸಂಖ್ಯೆ 12, ಭಾರತದಲ್ಲಿ ಎಷ್ಟು ಮಹಾನಗರಗಳಿವೆ? ಭಾರತದಲ್ಲಿ 27 ಮಹಾನಗರಗಳಿವೆ. ಪ್ರಶ್ನೆ ಸಂಖ್ಯೆ 13, ಮಹಾನಗರ ಎಂದು ಹೇಳಲು ಎಷ್ಟು ಜನಸಂಖ್ಯೆ ಇರಬೇಕು? 10 ಲಕ್ಷಕ್ಕಿಂತಲೂ ಹೆಚ್ಚು ಜನಸಂಖ್ಯೆ ಇರಬೇಕು.
ಪ್ರಶ್ನೆ ಸಂಖ್ಯೆ 14, ನಗರ ಪ್ರದೇಶದಲ್ಲಿ ಕಂಡುಬರುವ ವೃತ್ತಿಗಳು ಯಾವುವು? ವೈದ್ಯರು, ಪೊಲೀಸರು, ಶಿಕ್ಷಕರು, ಮೆಕ್ಯಾನಿಕ್ಗಳು, ಎಲೆಕ್ಟ್ರಿಕಲ್ಗಳು, ಪೇಂಟರ್ಸ್ಗಳು, ದರ್ಜಿಗಳು ಇವರೆಲ್ಲ ಕಂಡುಬರುತ್ತಾರೆ. ನಗರ ಪ್ರದೇಶದ ಸಮಸ್ಯೆಗಳು ಯಾವುವು? ನಗರದಲ್ಲಿ ವಸತಿ ಸಮಸ್ಯೆ, ಟ್ರಾಫಿಕ್ ಜಾಮ್, ಕೈಗಾರಿಕಾ ಪ್ರದೇಶಗಳಲ್ಲಿನ ಮಾಲಿನ್ಯ, ಕಸದ ವಿಲೇವಾರಿ, ಕೊಳಚೆ ಪ್ರದೇಶ, ಜಲಮಾಲಿನ್ಯ. ಪ್ರಶ್ನೆ ಸಂಖ್ಯೆ 16, ನಗರ ಸಮುದಾಯದ ಸಮಸ್ಯೆಗಳನ್ನು ಬಗೆಹರಿಸಲು ಸರ್ಕಾರ ಕೈಗೊಂಡ ಕ್ರಮಗಳ್ಯಾವುವು? ಒಳಚರಂಡಿ ವ್ಯವಸ್ಥೆ, ಶುದ್ಧ ಕುಡಿಯುವ ನೀರಿನ ಪೂರೈಕೆ, ಸುಸಜ್ಜಿತ ಬಸ್ಸು ಹಾಗೂ ರೈಲು ನಿಲ್ದಾಣಗಳ ವ್ಯವಸ್ಥೆ, ನಗರ ಹೊರವಲಯಗಳಲ್ಲಿ ವರ್ತುಲ ರಸ್ತೆಗಳ ವ್ಯವಸ್ಥೆ, ಉದ್ಯಾನವನದ ನಿರ್ಮಾಣವನ್ನು ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ 17, ಬುಡಕಟ್ಟು ಸಮುದಾಯ ಎಂದರೇನು? ದಟ್ಟ ಅರಣ್ಯಗಳಲ್ಲಿ ಮತ್ತು ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸುವ ಕುಟುಂಬಗಳ ಗುಂಪನ್ನು ಬುಡಕಟ್ಟು ಸಮುದಾಯ ಎನ್ನುವರು. ಪ್ರಶ್ನೆ ಸಂಖ್ಯೆ 18, ಬುಡಕಟ್ಟು ಸಮುದಾಯದವರು ಇತರ ಸಮುದಾಯಗಳಿಂದ ಹೇಗೆ ಭಿನ್ನರಾಗಿದ್ದಾರೆ? ಏಕೆ? ಇವರ ವಸತಿ, ಭಾಷೆ, ಉಡುಗೆ ತೊಡುಗೆ, ವಿವಾಹ ಪದ್ಧತಿ ಇತ್ಯಾದಿಗಳಿಂದ ಇವರು ವಿಶೇಷವಾಗಿದ್ದಾರೆ. ಪ್ರಶ್ನೆ ಸಂಖ್ಯೆ 19, ಕರ್ನಾಟಕದಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಬುಡಕಟ್ಟು ಜನರು ಕಂಡುಬಂದಿದ್ದಾರೆ? ಮೈಸೂರು, ದಕ್ಷಿಣ ಕನ್ನಡ, ಕೊಡಗು. ಪ್ರಶ್ನೆ ಸಂಖ್ಯೆ 20, ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು? ಸೋಲಿಗರು. ಪ್ರಶ್ನೆ ಸಂಖ್ಯೆ 21, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು? ಕೊರಗರು. ಪ್ರಶ್ನೆ ಸಂಖ್ಯೆ 22, ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ಬುಡಕಟ್ಟು ಸಮುದಾಯ ಯಾವುದು? ಜೇನು ಕುರುಬರು ಮತ್ತು ಎರವರು. ಪ್ರಶ್ನೆ ಸಂಖ್ಯೆ 23, ಬುಡಕಟ್ಟು ಸಮುದಾಯದವರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ಆರೋಗ್ಯ, ವಸತಿ, ಶಿಕ್ಷಣ, ಸಾರಿಗೆ, ಆಹಾರ, ವಿದ್ಯುತ್ ಸೌಲಭ್ಯಗಳಿಂದ ವಂಚಿತರಾಗಿರುತ್ತಾರೆ. ಪ್ರಶ್ನೆ ಸಂಖ್ಯೆ 24, ಬುಡಕಟ್ಟು ಸಮುದಾಯಗಳಿಗೆ ಸರ್ಕಾರ ಯಾವ ಸೌಲಭ್ಯವನ್ನು ಒದಗಿಸುತ್ತಿದೆ? ಶಿಕ್ಷಣ, ಆಹಾರ ವಿತರಣೆ ಮುಂತಾದ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ವಿಡಿಯೋ ಪಾಠವನ್ನು ಕೇಳಿದ ತಮಗೆ ಧನ್ಯವಾದಗಳು.